ಸಿಲುಕು ಸಿಲುಕುಲು ವಾನ ಉಯ್ಯಾರೋ ಸಿತ್ತಾರಿ ವಾನಮ್ಮ ಉನ್ನಾರೋ. ನಾನು ಈ ಶೋಷಿತ ಸಮುದಾಯಗಳ ಒಂದು ಕನಿಷ್ಠ ಒಂದು 25% ಸಾಹಿತ್ಯವನ್ನು, ಅವರ ಶ್ರಮವನ್ನು, ಅವರ ಹಾಡನ್ನು ಅರ್ಥ ಮಾಡ್ಕೊಂಡಿದ್ದೀನಿ. ಒಂದು ವೇಳೆ ನಾನೇ 75% ಅವರ ಸಾಹಿತ್ಯವನ್ನು ಸರಿಯಾಗಿ ಗ್ರಹಿಸಿದರೆ ಈ ದೇಶದಲ್ಲಿ ದೊಡ್ಡ ಬದಲಾವಣೆ ಆಗ್ತಿತ್ತು ಅನ್ನೋ ಕನಸು ಕಂಡವರು. 6 ಬುಲೆಟ್ಗಳು ದೇಹದಲ್ಲಿ ಒಕ್ಕ ನಂತರ ಕೂಡ ಹೊಡಿತಕ್ಕಂಥ ಪೊಲೀಸರುಗಳು ಭಯಪಟ್ಟು ಟಾರ್ಗೆಟ್ನ ರೀಚ್ ಮಾಡೋಕ್ಕಾಗಲಿಲ್ಲ. ಎಡಗೈಗೆ ಬಿದ್ದ ಗುಂಡು ಎತ್ತು ಕೆಂಪು ಜೆಂಡ ಅಂತು, ಕಿಡ್ನಿಗೆ ಹೊಡೆದ ಗುಂಡು ಶೆಡ್ಡು ಒಡೆಯಬೇಕಂತು. ಪೊರಿಕೆ ಕೂಡ ಒಂದು ಹೆಣ್ಣನ್ನು ಬಲಾತ್ಕಾರವಾಗಿ ಯಾರೋ ರೇಪ್ ಮಾಡಕ್ ಬಂದಾಗ, ಬಲಾತ್ಕಾರ ಮಾಡಕ್ ಬಂದಾಗ ಆ ಪೊರಿಕೆ ಕೂಡ ಒಂದು ಆಯುಧಾಗಿ ಅವ್ರನ್ನ ಓಡಿಸಿರ್ತಕ್ಕಂಥ ಬಹಳಷ್ಟು ಹಾಡುಗಳನ್ನ ಗಂಡನ ಆರೈಕೆ ಮಾಡಿ, ಗಂಡನ್ನ ಆ ಕಚೇರಿ ಕಳ್ಸೋ ಕಾಲಕ್ಕ ಕದ್ದು ಮುಚ್ಚಿ ಮಕ್ಕಳು ಗೊತ್ತಾರ್ದರೆ ಒಂದು ಮುದ್ದು ಕೊಟ್ಟು ಅವರ ಕೈ ಸರಿಪಡಿಸಿ ಪೆನ್ನಿಟ್ಟು ಆ ಬೂಟ್ಗಳನ್ನು ಒರೆಸಿ ಸಾಕ್ಸಾಗಿ ಅವರಿಗೆ ಇಡ್ಲಿ ಆಗಿ ಅವ್ರಿಗೆ ವಡ ಆಗಿ ಟೇಬಲ್ ಮೇಲೆ ಈ ಥರದ ಪರಾಮರಿಕೆಯನ್ನು ಮಾಡ್ತಕ್ಕಂಥ ತಾಯಂದಿರ ಶ್ರಮ ಈ ಸಮಾಜಕ್ಕೆ ಅರ್ಥ ಆಗಿಲ್ಲ ಅನ್ನೋ.
ಸರ್, ಮತ್ತೆ ಇನ್ನೊಂದು ಪ್ರಶ್ನೆ, ತಾವು ಹೋರಾಟಗಾರರು, ಹಾಡುಗಾರರು, ಗೀತ ರಚನೆಕಾರರು, ಹೀಗೆಲ್ಲ ಮತ್ತೆ ನಮಗೂ ತುಂಬಾ ಖುಷಿ ಕೊಡುವಂಥದ್ದು ನೀವು ಗದ್ದರ್ ಅವರ ಒಬ್ಬ ಒಳ್ಳೆ ಸ್ನೇಹಿತರಾಗಿ ಕೂಡ ಇದ್ದಂಥವ್ರು. ಸರ್, ಆ ಒಂದು ಜರ್ನಿ ಹೇಗಿತ್ತು ಸರ್ ಅವ್ರ ಜೊತೆ?
ನನಗೆ ಆ್ಯಕ್ಚುಲಿ 1985ರಿಂದ ಗದ್ದರ್ ಅವರು ಪರಿಚಯ. ನಾನು SLC ಪಾಸಾಗಿ PUCಗೆ ಬಂದ ಕೂಡಲೇ ಗದ್ದರ್ ಅವರು ರಾಯಚೂರಿಗೆ ಬಂದಿದ್ದರು. ಆಗಿನ ಸಂದರ್ಭದಲ್ಲಿ ಈ ಮೀಡಿಯಾಗಳು, ಈ ಮೊಬೈಲ್ಗಳು ಇರಲಾರ್ದಕ್ಕಂಥ ಕಾಲ. ಆವಾಗ ಒಂದು ವೈಟ್ ಪೋಸ್ಟರ್ಸ್ ಮೇಲೆ, ವೈಟ್ ಹಾಳಿ ಮೇಲೆ, ನಮ್ಮ ಕಾರ್ಡ್ ಶೀಟ್ ಇರ್ತದಲ್ಲ, ಡ್ರಾಯಿಂಗ್ ಶೀಟ್ಗಳ ಮೇಲೆ ಕಾ ಗದ್ದರ್ ಅಂತ ಬರೆದಿದ್ರು. ಕಾ ಗದ್ದರ್ ಅಂದ್ರೆ ಯಾರೋ ಕಾ ಗದ್ದರ್ ಅಂದ್ರೆ ಕಾ ಯಾರೋ ಗೊತ್ತಿಲ್ಲ ಅನ್ನೋ ಥರ ಇತ್ತು. ಬಟ್ ನಂತರ ಕಾರ್ಯಕ್ರಮಕ್ಕೆ ಹೋದಾಗ ನನಗೆ ಅರ್ಥ ಆಯಿತು, ಅವರು ಗದ್ದರ್ ಅಂದರೆ ಜನಪರವಾಗಿರ್ತಕ್ಕಂಥ ಜನರ ಬಾಣಿಗಳನ್ನು, ಜನರ ದಾಟಿಗಳನ್ನು ಕಲೆಕ್ಟ್ ಮಾಡಿ ಆ ದಾಣಿಯಲ್ಲಿ ಅವರ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಹಾಡು ಬರ್ತಿದ್ರು. ಸಿಲುಕು ಸಿಲುಕುಲು ವಾನ ಉಯ್ಯಾರೋ ಸಿತ್ತಾರಿ ವಾನಮ್ಮ ಉನ್ನಾರೋ ಅಂದ್ರೆ ಚಿಕ್ಕ ಚಿಕ್ಕ ಅವರ ಭಾಷೆಗಳಿದೆಲ್ಲ ಜನಪರವಾಗಿರ್ತಕ್ಕಂಥ ಸಣ್ಣ ಸಣ್ಣ ಹಾಡುಗಳನ್ನು ತೆಗೆದುಕೊಂಡು ಅವರ ಕಷ್ಟಗಳನ್ನು ಬರ್ತಕ್ಕಂಥ. ಬಟ್ ನನಗೆ ಅರ್ಥ ಆಯಿತು, ಗದ್ದರ್ ಅವರು ಒಬ್ಬ ವಿದ್ವಾಂಸರಾಗಿ, ಒಬ್ಬ ಎಜುಕೇಟೆಡ್ ಆಗಿ, ಒಬ್ಬ ಎಂಪ್ಲಾಯ್ ಆಗಿ ಅದನ್ನೆಲ್ಲ ಬಿಟ್ಟು ಚಳವಳಿಗೆ ಧುಮುಕಿರಿದಲ್ಲ. ಅವ್ರು ಧುಮುಕಿರೋದ್ರಿಂದ ಲಕ್ಷಾಂತರ ಜನ, ಕೋಟ್ಯಾಂತರ ಜನ, ಎಷ್ಟೋ ಡಿಗ್ರಿ ಹೋಲ್ಡರ್ಸು ಅಥವಾ ಡಿಗ್ರಿ ಪಡೆದ ಗೋಲ್ಡ್ ಮೆಡಲ್ ಸ್ಟೂಡೆಂಟ್ಸು ಈ ಹೋರಾಟಕ್ಕೋಸ್ಕರ ತಮ್ಮ ಜೀವನವನ್ನು ಅರ್ಪಣೆ ಮಾಡ್ತಕ್ಕಂಥ ಬಹುದೊಡ್ಡ ಸಿದ್ಧಾಂತವನ್ನು, ಬಹುದೊಡ್ಡ ಆ ಪರಂಪರೆಯನ್ನು ಅವ್ರು ಹುಟ್ಟಾಕಿದ್ರು. ಹಂಗಾಗಿ ನಾನು ಕೂಡ ಗದ್ದರವರ ಅಭಿಮಾನಿಯಾಗಿ ಕೆಲಸ ಮಾಡಿದೆ. ಜೊತೆಗೆ ನನಗೆ 87ಕ್ಕೆಲ್ಲ ಅವರು ಭಾಳ ನಿಕಟವಾಗಿರ್ತಕ್ಕಂಥ ಸಂಪರ್ಕ ಇದೆ. ಅವತ್ತರಿಂದ ಅವರು ಸಾಯೋವರೆಗೂ ನನ್ನ ನಿಕಟ ಸಂಪರ್ಕದಲ್ಲಿದ್ದೆ. ಅವ್ರು ಹೇಳ್ತಿದ್ರು, ನೀವು ನಿರಂತರವಾಗಿ ನನ್ನ ಜೊತೆ ಸೌತ್ ಇಂಡಿಯಾ ಟೂರ್ ಮಾಡಬೇಕು, ಇಡೀ ಇಂಡಿಯಾ ಟೂರ್ ಮಾಡಬೇಕು, ನಾವು ಸಾಂಸ್ಕೃತಿಕವಾಗಿ ಜನರು ಕಟ್ಟಬೇಕು, ಸಾಂಸ್ಕೃತಿಕವಾಗಿ ಕಟ್ಟದೆ ಹೋದರೆ ನಾವು ಜನರನ್ನ ಚೈತನ್ಯವಂತರಾಗಿ ಮಾಡೋಕ್ಕಾಗಲ್ಲ ಅನ್ನೋ ಬಹುದೊಡ್ಡವಾಗಿರ್ತಕ್ಕಂಥ ಅವ್ರ ಆಶಯ ಕೊನೆ ಕ್ಷಣದಲ್ಲೂ ಈಡೇರಲಿಲ್ಲ ಅಂತ ಅನಿಸ್ತದೆ. ಯಾಕಂದರೆ ಜನಪರವಾಗಿರ್ತಕ್ಕಂಥ ಒಂದು ಹೋರಾಟಗಾರರು ಈ MLAಗಳಾಗಬೇಕು, ಕೇವಲ ನಾವು ವ್ಯವಸ್ಥೆಯನ್ನು ಟೀಕಿಸೋದಲ್ಲ, ವ್ಯವಸ್ಥೆಯಲ್ಲಿ ನಾವು ಕೂಡ ಒಳವಕ್ಕೂ ಜನರಿಗೆ ನ್ಯಾಯ ಕೊಡಬೇಕು, ಅಂಬೇಡ್ಕರ್ ಅವರ ಆಶೆ ಇದಾಗಿತ್ತು ಅನ್ನೋದನ್ನು ಕೊನೆ ಕೊನೆ ಕ್ಷಣದಲ್ಲಿ ಹೇಳಿದರು. ಬಟ್ ಅವರು ಇಡೀ ಸೌತ್ ಇಂಡಿಯಾದಲ್ಲೇ ಒಂದು ಬಹುದೊಡ್ಡ ಚಳವಳಿಯನ್ನು ಕಟ್ಟಬೇಕು ಸಾಂಸ್ಕೃತಿಕವಾಗಿರ್ತಕ್ಕಂಥ ಅನ್ನೋದು ಒಂದು ಅರ್ಧಷ್ಟು ಮಟ್ಟಿಗಾಗಿದೆ. ಬಟ್ ಅದರ ಭಾಗವಾಗಿ ನಾವು ಮುಂದುವರಿಸಿದ್ದೀವಿ. ಈಗ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಬಹುದೊಡ್ಡ ಪರಂಪರೆ ಇದೆ, ಆ ಚಳವಳಿ ಇದೆ, ಸಾಕಷ್ಟು ಜನ ಕಲಾವಿದರಿದ್ದಾರೆ. ಯಾವುದೋ ಒಬ್ಬ ವ್ಯಕ್ತಿಯಿಂದ ಚಳವಳಿ ನಿಲ್ಲಲ್ಲ. ಆದರೆ ಗದ್ದರಿಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ವಿದ್ವತ್ ಇದೆಯಲ್ಲ, ಆ ವಿದ್ವತ್ತನ್ನು ನಾವು ಯಾರು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಫೇಲ್ ಆಗಿದೆ. ಅದಕ್ಕೆ ಗದ್ದರ್ ಅವರು ಮಾತು ಹೇಳ್ತಿದ್ರು, ನಾನು ಈ ಶೋಷಿತ ಸಮುದಾಯಗಳ ಒಂದು ಕನಿಷ್ಠ ಒಂದು 25% ಸಾಹಿತ್ಯವನ್ನು, ಅವರ ಶ್ರಮವನ್ನು, ಅವರ ಹಾಡನ್ನು ಅರ್ಥ ಮಾಡ್ಕೊಂಡಿದ್ದೀನಿ. ಒಂದು ವೇಳೆ ನಾನೇ 75% ಅವರ ಸಾಹಿತ್ಯವನ್ನು ಸರಿಯಾಗಿ ಗ್ರಹಿಸಿದರೆ ಈ ದೇಶದಲ್ಲಿ ದೊಡ್ಡ ಬದಲಾವಣೆ ಆಗ್ತಿತ್ತು ಅನ್ನೋ ಕನಸು ಕಂಡವರು. ಹಂಗಾಗಿ ಅವರ ಹಾಡು, ಅವರ ಕುಣಿತ, ಅವರ ನಾಟ್ಯ ಕೂಡ ಜನರಿಂದ ಬಂದಿದ್ದು, ಜನರಿಗೋಸ್ಕರ ಸಲ್ಲಬೇಕು, ಜನರೇ ನಿಜವಾಗಿರ್ತಕ್ಕಂಥ ಆದರ್ಶಪ್ರಾಯರನ್ನು ಸ್ಫೂರ್ತಿ ನಮ್ಮಂಥವ್ರನ್ನ ಇವತ್ತು ಚಳುವಳಿಯಲ್ಲಿ ಜೀವಂತವಾಗಿಟ್ಟಿದ್ದು ಫುಲ್ ಟೈಮ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು ಪ್ರೇರಣೆ ಆಗಿದೆ.
ಆ ವಿಚಾರದಲ್ಲಿ ಸರ್, ಹೋರಾಟಗಾರರಾಗಲಿ ಮತ್ತೆ ಒಂದು ಸಮುದಾಯದ ಜನ ರಾಜಕೀಯವಾಗಿ ಕೂಡ ಮೇಲೆ ಬರಬೇಕು ಅನ್ನೋದು ಆ ಒಂದು ವಿಚಾರ ಕೇಳಬೇಕಾದ್ರೆ ನಮ್ಮ ಗೋರಟಿ ವೆಂಕಣ್ಣ ಅವರು ರಾಜ್ಯಸಭಾ ಮೆಂಬರ್ ಆಗಿದ್ದರು.
ಹೌದು
ಆ ರೀತಿ ಪ್ರತಿಯೊಬ್ಬರೂ ಸಹ ಆ ರೀತಿ ಒಂದು ಕಾನೂನನ್ನು ರೂಪಿಸುವಂತ ಸ್ಥಾನಗಳಿಗೆ ಈ ಹೋರಾಟಗಾರರು ಬರಬೇಕು ಅನ್ನೋದು ಕೂಡ ನಮ್ಮ ಆಶಯ.
ಹೌದು, ಖಂಡಿತ ಖಂಡಿತ. ಈಗ ಅವರಿಗೆ ಜನರನ್ನ ಚೈತನ್ಯಗೊಳಿಸ್ತಕ್ಕಂಥ ಕೆಲಸ ಮಾಡ್ತಾರ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಮೇಲೆ ಪೊಲೀಸ್ ದಾಳಿ ಆಗ್ತದೆ.
ಹ್ಮ್
ಆ್ಯಕ್ಚುಲಿ ಗದ್ದರವ್ರನ್ನ ದಾಳಿ ಮಾಡಿದ್ದು IG DIG ರೇಂಜಿನ ಅಧಿಕಾರಿಗಳು, ಸರ್ಕಾರ ನೇರವಾಗಿ ಅದನ್ನ ಮಾಡಿಸಿದ್ದು, ಅದು ಸ್ಪಷ್ಟವಾಗಿದೆ. ಬಟ್ ಅವರಿಗೆ 6 ಬುಲೆಟ್ಗಳು ದೇಹದಲ್ಲಿ ಒಕ್ಕ ನಂತರ ಕೂಡ ಹೊಡಿತಕ್ಕಂಥ ಪೊಲೀಸರು ಕೂಡ ಭಯಪಟ್ಟು ಟಾರ್ಗೆಟ್ನ ರೀಚ್ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಅವರು ಹಾಡುಗಾರರು, ಆ ಆರ್ಮಿಯಲ್ಲಿ ಇರ್ತಕ್ಕಂಥವ್ರು, ಪೀಪಲ್ಸ್ ಆರ್ಮಿ, ಗೆರಿಲ್ಲಾ ಆರ್ಮಿ, ದಂಡಕಾರಣ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಚಟುವಟಿಕೆಗಳು ಅವರು ಇರುವಾಗಿರೋದು ಪ್ರತಿಯೊಂದು ಏಟನ್ನು ತಪ್ಪಿಸ್ಕೊಂಡಿದ್ದಾರೆ.
ಹ್ಮ್
ಆ ಏಟುಗಳು, 6 ಏಟುಗಳು ಬಿದ್ದಾಗ ರಕ್ತ ಸಿಕ್ತವಾಗ ಬಿದ್ದರೂ ಕೂಡ ಅವರು ಯಾವುದೇ ರೀತಿಯ ಒಂದು ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳಿಲ್ಲ. ನೇರವಾಗಿ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಅವ್ರ ಮಿಸ್ಸಸ್ಗೆ ಹೇಳ್ತಾರೆ, ನೀವು ಯಾವುದೇ ರೀತಿ ಆತಂಕ ಪಡಬೇಕಾಗಿಲ್ಲ, ನಾನು ಸಾಯೋಂಗಿಲ್ಲ, ನಾನು ಸಹಾಯ ಪರಿಸ್ಥಿತಿಯಲ್ಲಿ, ನಾನು ಸಹಾಯ ಸ್ಥಿತಿಯಲ್ಲಿ ನಾನಿಲ್ಲ, ನಾನು ಇನ್ನೂ ಜೀವಂತವಾಗಿದ್ದೀನಿ, ನೀವು ಫಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರೆ ಸಣ್ಣ ವೆಹಿಕಲ್ ಮೇಲೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾರೆ. ಆ ಇಡೀ ಸರ್ಕಾರ ಅವತ್ತು ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಬೇಕಾಗ್ತದೆ. ಹಾಸ್ಪಿಟ್ಲಿಂದ ಹೊರಗಡೆ ಬಂದ ನಂತರ ಪತ್ರಕರ್ತರು ಕೇಳ್ತಾರೆ, ಏನು ಸರ್ ಅಂತಂದರೆ, ಆ್ಯಕ್ಚುಲಿ ಆಪರೇಷನ್ ಆದ ಒಂದು ಕ್ಷಣದಲ್ಲಿ ಇದು ಥಿಯೇಟ್ರಲ್ಲಿ, ಹಾಸ್ಪಿಟಲ್ ಥಿಯೇಟ್ರಲ್ಲಿ ಅವರು ತಮ್ಮ ಗಂಟ್ಲು ಚೆಕ್ ಮಾಡ್ಕೊತಾರೆ. ಅರೇ ನೀವು ಈಗ ಎದ್ದಿದ್ರಿ ಸರ್, ಯಾಕೆ ಆಡಾಡ್ತಾರೆ? ಇಲ್ಲ, ನನ್ನ ಕೈ ಕಾಲು ಮುರಿದೋದ್ರೂ ಪರವಾಗಿಲ್ಲ, ನನಗೆ ಅಟ್ಯಾಕ್ ಆಗಿದ್ದೆಲ್ಲ ನೆನಪಿದೆ, ಯಾರ್ಯಾರು ಏನೇನಂತ ಗುರುತಿಸಬಲ್ಲೆ, ಆದರೆ ನನ್ನ ಗಂಟ್ಲೇನಾದ್ರು ಕಳೆದೋಗಿದೆ, ನಾ ಮತ್ತೆ ಆಡ್ತಕ್ಕಂಥ ಅವಕಾಶ ತಪ್ಪೋಗ್ತದಲ್ಲ ಅನ್ನೋ ಭಾವನೆಯನ್ನು ಚೆಕ್ ಮಾಡ್ಕೊಂತಾರೆ ಅವರು. ಅವಾಗ ಅಂದ್ರೆ ಅವ್ರು ಬುಲೆಟ್ ಹೊಡೆದಿದ್ದಾರೆ, ನಾನು ಸಾಯ್ತೀನಿ, ಚೇತರಿಸ್ಕೋಬೇಕು, ರೆಸ್ಟ್ ತಗೋಬೇಕು ಅನ್ನೋದು ಯಾವ್ದು ಯೋಚನೆ ಮಾಡಿಲ್ಲ. ಆ ಥರ ಚೆಕ್ ಮಾಡ್ಕೊಂಡು ಏ ನಾನು ಭಯದಂತವಾಗಿದ್ದೀನಿ ಅಂತ ಬಂದು ಕೂಡಲೇ ಪತ್ರಕರ್ತರ ಜೊತೆ ಅವ್ರು ಹೇಳ್ತಾರ, ನನ್ನ ಗನ್ನ ತಲ್ಲೂಲಾರ ತೆಲುಗು ತಲ್ಲಿ ಬಿಡ್ಡೇಲಾರ, ನನ್ನ ಗನ್ನ ತಲ್ಲೂಲಾರ ತೆಲುಗು ತಲ್ಲಿ ಬಿಡ್ಡೇಲಾರ, వందనాలు వందనాలమ్మ మా తల్లులార, మీ పాదాలకు వందనాలమ్మ మా సెల్లేలార. ಅಂದ್ರೆ ಅವ್ರಿಗೆ ಬಿದ್ದಿರ್ತಕ್ಕಂಥ ಗುಂಡುಗಳು ಏನೇನಾಯ್ತಂತ, ಎಡಗೈಗೆ ಬಿದ್ದ ಗುಂಡು ಎತ್ತು ಕೆಂಪು ಜೆಂಡ ಅಂತು, ಕಿಡ್ನಿಗೆ ಹೊಡೆದ ಗುಂಡು ಶೆಡ್ಡು ಒಡೆಯಬೇಕಂತು, ಎದೆಗೆ ಬಿದ್ದ ಎದುರಾಳಿ ಗುಂಡು ಎದೆಗುಂದ ಬೇಡಂತು, ಬೆನ್ನು ಮೂಳೆ ಒಕ್ಕಾಗೊಂಡು ಪರವಾಗಿಲ್ಲ ಅಂತು, ಬೆನ್ನು ಮೂಳೆ ಒಕ್ಕಾಗೊಂಡಮ್ಮ ನನ್ನ ತಾಯಂದೀರೆ ಬಾಬಾಗಿ ಸಿಡಿಯಬೇಕಂತ, ನನ್ನ ತಾಯಂದೀರೆ ನನ್ನಡೆದ ತಾಯಂದೀರೆ ಓಡಾಡ ಅಣ್ಣಂದೀರೆ, ವಂದನೆ ಅಭಿನಂದನೆಯು ನಿಮಗೆ ನನ್ನಣ್ಣಂದೀರೆ. ಈ ತರದ ಜನರ ಆಕ್ರೋಶದ ಹಾಡುಗಳನ್ನ ಜನರ ಮಧ್ಯೆ ಆಡಿ ಜನರ ಕಷ್ಟಗಳನ್ನ ಬಗೆಹರಿಸಲಿಕ್ಕೆ ತಮ್ಮ ಹಣವನ್ನು ಮುಡಿಬಿಟ್ಟಿರ್ತಕ್ಕಂಥ, ಬಲಿ ಕೊಟ್ಟಿರ್ತಕ್ಕಂಥ ಲಕ್ಷಾಂತರ ಜನರ ನೋವುಗಳು, ಆಕ್ರೋಶ, ತ್ಯಾಗ ಗದ್ದರವರ ಹಾಡಲ್ಲಿ. ಅವ್ರು ಹೇಳ್ತಾರೆ, ನನ್ನ ಹಾಡು, ನನ್ನ ಬರಹ, ನನ್ನ ಸಾಹಿತ್ಯ ಎಲ್ಲ ತೃಣ ಮಾತ್ರ, ಆದರೆ ಹೋರಾಟಕ್ಕೋಸ್ಕರ ಸತ್ತಿರ್ತಕ್ಕಂಥ ಅಮರವೀರರಿದ್ರು, ಹುತಾತ್ಮರಿದ್ದಾರೆ, ಅವರ ಪಾದದ ಧೂಳು ನಾನು ಅಂತ ಹೇಳ್ತಾರೆ. ಇಂಥ ಅರ್ಥಗರ್ಭವಾಗಿರ್ತಕ್ಕಂಥ, ಇಂಥ ಅತ್ಯದ್ಭುತವಾಗಿರ್ತಕ್ಕಂಥ ಕವಿನ ಹುಡುಕೋದೇ ಕಷ್ಟ. ಮತ್ತೊಬ್ಬ ಗದ್ದರ್ ಹುಟ್ಟುತ್ತಾನೋ ಇಲ್ಲೋ ನಮ್ಗೆ ಗೊತ್ತಿಲ್ಲ, ಆದರೆ ಗದ್ದರರು ನುಡಿ ಹಾಡು ಅತ್ತ ಮುಟ್ಲಾರ್ದಕ್ಕಂಥ ಕ್ಷೇತ್ರನೇ ಇಲ್ಲ, ಆತ ಬರಿಲಾರ್ದಕ್ಕಂಥ ಹಾಡುಗಳಿಲ್ಲ. ಹೆಣ್ಣು ಮಗಳಮ್ಮ ನಾನು ಹೆಣ್ಣು ಮಗಳಮ್ಮ, ಬ್ಯಾಸರ ಹಡದ ಯವ್ವ ಭೇದ ಭಾವ ಬೇಡ, ಹೆಣ್ಣು ಹುಟ್ಟಿದರೆ ಎದೆಗೊಂದು ಅಂತಾರಮ್ಮ. ಅಂದ್ರೆ ಹೆಣ್ಣನ್ನ ಕೀಳಾಗಿ ನೋಡ್ತಕ್ಕಂಥ ವ್ಯವಸ್ಥೆ ವಿರುದ್ಧ ತನ್ನ ತಾಯಿನೇ ಕಷ್ಟಪಟ್ಟು ಕೂಲಿ ಮಾಡ್ತಕ್ಕಂಥವು ಎಲ್ಲ ವಿಷಯಗಳನ್ನು ವಸ್ತುನಿಷ್ಠವಾಗಿ ಬರೀತಾರೆ. ಲಾಸ್ಟಿಗೆ ಕೊನೆ ಅವರು ಕ್ಷಣಗಳಲ್ಲಿ ಕೂಡ ಅವರು ಬೌದ್ಧ ಧರ್ಮಕ್ಕೆ ಹೋಗ್ತಾರೆ. ಎಲ್ಲಾ ಧರ್ಮಗಳನ್ನು ಪರಿಶೀಲಿಸಿ ಒಳವಕ್ಕೂ ಆ ದೇವಸ್ಥಾನ ಗರ್ಭಗುಡಿಗಳಿಗೆ ಹೋಗ್ಕೊಂಡು ಆ ದೇವರನ್ನು ಪ್ರಶ್ನೆ ಮಾಡ್ತಾರೆ. ಆಕ್ಚುಲಿ ಬಹಳಷ್ಟು ಜನ ಅವರು ದೇವರ ಗುಡಿ ಒಳಗೆ ಹೋಗಿ ಅಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ಕಂಡು ಬರೆದಿರ್ತಕ್ಕಂಥ ಹಾಡುಗಳು ನೋಡಿ ಅವರೇ ಆ ದೈವಾಧೀನರಾದ್ರೇನೋ ಅಥವಾ ದೈವಭಕ್ತಿ ಬಂತೇನಂತಾರೆ. ಬಟ್ ಅವರು ಅರ್ಥ ಮಾಡ್ಕೊಂಡಿದ್ದು ನನ್ನಂಥವನು ಗುಡಿಗಳಲ್ಲಿ ಹೋಗ್ಬೋದು, ಗರ್ಭಗುಡಿಯಲ್ಲಿ ಹೋಗ್ಬೋದು, ಆದ್ರೆ ಜನಸಾಮಾನ್ಯರು ಯಾಕೆ ಆ ಗುಡಿ ಪ್ರವೇಶ ಮಾಡ್ತಾ ಇಲ್ಲ, ಯಾಕೆ ಆ ದೇವಸ್ಥಾನ ನನ್ನ ಕರಿತಾ ಇಲ್ಲ, ಯಾಕೆ ಕಣ್ಮುಚ್ಕೊಂಡು ಕೂತಿದ್ದ ದೇವರು ಅನ್ನೋ ಭಾಷೆ. ಲಾಸ್ಟಿಗೆ ಪೊರಕೆ ಕೂಡ ಒಂದು ಹೆಣ್ಣನ್ನು ಬಲಾತ್ಕಾರವಾಗಿ ಯಾರೋ ರೇಪ್ ಮಾಡಕ್ ಬಂದಾಗ, ಬಲಾತ್ಕಾರ ಮಾಡಕ್ ಬಂದಾಗ ಆ ಪೊರಕೆ ಕೂಡ ಒಂದು ಆಯುಧ ಆಗಿ ಅವ್ರನ್ನ ಓಡಿಸಿರ್ತಕ್ಕಂಥ ಬಹಳಷ್ಟು ಹಾಡುಗಳನ್ನ ಜನಸಾಮಾನ್ಯರಿಗೆ ಅರ್ಥ ಆಗಂಗ ಅವರ ಹೃದಯಕ್ಕೆ ಟಚ್ ಮಾಡ್ತಕ್ಕಂಥ ಹಾಡುಗಳು ಬರೆದಿದ್ದಾರೆ.
ಮತ್ತೆ ಅವರಲ್ಲಿ ಇನ್ನೊಂದು ಇಷ್ಟ ಆಗಿದ್ದೊಂದು ಕವಿತೆ ಹಾಡಂದ್ರೆ ಶತ್ತಗುಂಡಿ ಅಂತ ಒಂದು ಡಸ್ಟ್ಬಿನ್ ಬಗ್ಗೆ ಒಂದು ಮಾಡ್ತಾರೆ.
ಅದೇ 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 ಎಸ್, ಅದೇ ನಾನು ಹೇಳಿದೆ ನಿಮಗೆ, ಆ ಚೆತ್ತಗುಂಡಿ ಬಗ್ಗೆ, ಆ ಒಂದು ಟಾಯ್ಲೆಟ್ಸು, ಆಮೇಲೆ ಆ ಟವೇಲು, ಆ ಟೇಬಲು, ಅದು ನನಗೆ ಆ್ಯಕ್ಚುಲಿ ಹಾಡು ನೆನಪು ಬರ್ತಾ ಇಲ್ಲ.
ನಂಗೆ ಆ ಒಂದು ಹಾಡನ್ನು ಕೇಳಿದಾಗ ನನಗೆ ಅದು ಶಾಕ್ ಆಯ್ತು, ಈ ರೀತಿ ಕೂಡ ಯೋಚನೆ ಮಾಡ್ಬೋದಲ್ಲ ಅಂತ.
ಹೌದು, ಅದೇನು ಹಾಡು ನನಗೆ ಬರ್ತಾ ಇಲ್ಲ, ನೆನಪು ಬರ್ತಾ ಇಲ್ಲ ಅಂತ ಬೇಕಾದ್ರೆ ನಾನು ನೆನಪು ಮಾಡ್ಕೊಂಡು ಆಡ್ತೀನಿ. ಅಂದ್ರೆ ಒಬ್ಬ ಹೆಣ್ಮಕ್ಳನ್ನ ಕೀಳಾಗಿ ನೋಡ್ತಕ್ಕಂಥ ಪರಂಪರೆ ಇದೆಯಲ್ಲ, ಮುಂಜಾನೆಯಿಂದ ಸಂಜೆವರೆಗೆ ದುಡಿದು ದುಡಿದು ಅವ್ರ ನರಗಳೆಲ್ಲ ವೀಕಾಗಿ ಕಸ ಬಳಿದ ಹಿಡ್ಕೊಂಡು ಗಂಡನ ಆರೈಕೆ ಮಾಡಿ ಗಂಡನ್ನ ಆ ಕಚೇರಿ ಕಳ್ಸೋ ಕಾಲಕ್ಕ ಕದ್ದು ಮುಚ್ಚಿ ಮಕ್ಕಳು ಗೊತ್ತಾರ್ದರೆ ಒಂದು ಮುದ್ದು ಕೊಟ್ಟು ಅವರ ಕೈ ಸರಿಪಡಿಸಿ ಪೆನ್ನಿಟ್ಟು ಆ ಬೂಟ್ಗಳನ್ನು ಒರೆಸಿ ಸಾಕ್ಸಾಗಿ ಅವರಿಗೆ ಇಡ್ಲಿ ಆಗಿ ಅವ್ರಿಗೆ ವಡ ಆಗಿ ಟೇಬಲ್ ಮೇಲೆ ಈ ಥರದ ಪರಾಮರಿಕೆಯನ್ನು ಮಾಡ್ತಕ್ಕಂಥ ತಾಯಂದಿರ ಶ್ರಮ ಈ ಸಮಾಜಕ್ಕೆ ಅರ್ಥ ಆಗಿಲ್ಲ ಅನ್ನೋ ಆಳವಾಗಿರ್ತಕ್ಕಂಥ ಒಂದು ಶ್ರದ್ಧೆನ ನಾವು ನೋಡ್ಬೇಕಾಗ್ತದೆ.
ಮತ್ತೆ ಕೊನೆಯದಾಗಿ ಸರ್, ನಿಮ್ಗೆ ಎಲ್ಲೆಲ್ಲಿ ಮಿಸ್ ಮಾಡ್ಕೋತೀರಿ ಅನ್ಸುತ್ತೆ ಗದ್ದರ್ ಅವರನ್ನ?
ಇಲ್ಲ, ಪ್ರತಿ ಕ್ಷೇತ್ರದಲ್ಲಿ ಅವರು ಕೇವಲ ಒಬ್ಬ ಹಾಡುಗಾರರಾಗಿರಲಿಲ್ಲ, ಅವರೊಬ್ಬ ಸೈಂಟಿಸ್ಟು, ಅವರೊಬ್ಬ ಫಿಲಾಸಫರ್, ಅವರೊಬ್ಬ ರಾಜಕೀಯ ತಜ್ಞರು. ತೆಲಂಗಾಣ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ರಾಷ್ಟ್ರ ಆಗ್ಬೇಕಾದ್ರೆ ಅವ್ರ ಶ್ರಮ ಇದೆ.
ಹೌದು
ಅವ್ರು ಎಲ್ಲೂ ಕೂಡ ಗಾಯಗಳಾಯಿತು ಅಥವಾ ನನ್ನ ಬೇರೆಯವರೆಲ್ಲ ಟೀಕೆ ಮಾಡ್ತಾರಂತ ಕೈಕಟ್ಟಿ ಕುಂತವರಲ್ಲ. ಬಾಬಾ ಸಾಹೇಬರನ್ನ ಬ್ರಿಟಿಷ್ ಏಜೆಂಟ್ ಅಂತ ಹೇಳಿದಾಗ ಅರುಣ್ ಶೌರಿ ಅಂತವರೆಲ್ಲ ಬಹುದೊಡ್ಡ ಪುಸ್ತಕಗಳನ್ನು ಬರೆದು ಲಕ್ಷಾಂತರ ಸಾವಿರಾರು ಪುಟಗಳನ್ನು ಬರೆದು ಗದ್ದರ್ ಇದು ಅಂಬೇಡ್ಕರ್ ಬ್ರಿಟಿಷ್ ಏಜೆಂಟು, ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರ ಪಾಲೇ ಇಲ್ಲ, ದಾರಿ ತಪ್ಪಿದ ಮೇಧಾವಿ ಅನ್ನೋ ಟೀಕೆಗಳು ಬಂದಾಗ ಅರುಣ್ ಶೌರಿಗ ಮಾ ಆಕಲಿ ಬಾಧೆ ಮಿಲೆಲಸು ಒರೆ ದೋಪಿಡಿ ಕೊಡಕೋ ನೀ ರೂಪమంత నెలసిపాయೆ బ్రాహ్మణిజంలో విషం తప్ప నిజం లేదు ಅಂಬೇಡ್ಕರ್ ಎಲ್ಲಿ ಎಂದು ಚುಚ್ಚಿ ಚುಚ್ಚಿ ಕೇಳುತ್ತಿರುವೆ ದಿಕ್ಕಿಲ್ಲದ ಜನಕ್ಕೆ ದಾರಿದೀಪ ಅಂಬೇಡ್ಕರ್ ಅರುಣಶೌರಿಯೇ ನಮ್ಮ ಹಸಿವಿನ ಬಾಧೆಯನ್ನು ಗೊತ್ತು ಓ ಶೋಷಕ ದೊರೆಯೇ ನಿನ್ನ ಬಣ್ಣವೆಲ್ಲ ಬಯಲಾಯಿತು. ಅಂದ್ರೆ ಎಷ್ಟು ವಸ್ತುನಿಷ್ಠವಾಗಿರ್ತಕ್ಕಂಥ ಒಂದು ಟೀಕಾಸ್ತ್ರಗಳವರು, ಬ್ರಹ್ಮಾಸ್ತ್ರಗಳಾಗಿ ಶತ್ರುವನ್ನು ಛೇದಿಸ್ತಕ್ಕಂಥದ್ದು. ಅದು ಯಾವ ಮೀಡಿಯಾಸ್ ಬಗ್ಗೆ ಪ್ರತಿಯೊಂದರ ಬಗ್ಗೆ ಆಡಬಾರ್ದು. ಅವ್ರು ಬರಲಾರ್ದಕ್ಕಂಥ ಹಾಡುಗಳೇ ಇಲ್ಲ, ಸಾವಿರಾರು ಲಕ್ಷಾಂತರ ಹಾಡುಗಳು ಕಂಡು ಕಂಡಲ್ಲೇ ಆಡ್ಬಾರೆ ಅವರು, ನಿಂತು ನಿಂತಲ್ಲೇ ಆಡ್ಬಾರೆ ಅವರು.
ಹೌದು
ಅಂತ ಅದ್ಭುತವಾಗಿರ್ತಕ್ಕಂಥ ಬಹುದೊಡ್ಡ ಮೇಧಾವಿಯನ್ನು ಕಳ್ಕೊಂಡಿರ್ತಕ್ಕಂಥ ಆತಂಕ ನಮ್ಮೆಲ್ಲರಲ್ಲಿದೆ. ಆದರೆ ಅದು ಪರಂಪರೆ ಮುಂದುವರಿಸ್ತಕ್ಕಂಥ ಬಹುದೊಡ್ಡ ಸೈನ್ಯ ಸ್ಟಾರ್ಟ್ ಆಗಿದೆ, ಕಾರ್ಯಕರ್ತರು ಬಂದಿದ್ದಾರೆ, ಭಾಳಷ್ಟು ಜನ ಸಂಘಟಕರು ಇವತ್ತು ಅವ್ರ ದಾರಿಯಲ್ಲಿ ನಡೀತಾ ಇದೆ. ಆ ಸ್ಫೂರ್ತಿಯಿಂದಲೇ ಇವತ್ತು ನಾವು ಕೂಡ ಅಲೆಮಾರಿಗಳ ಬಗ್ಗೆ ಅಥವಾ ಶೋಷಿತ ಸಮುದಾಯಗಳ ಬಗ್ಗೆ ಯಾವುದೇ ರೀತಿಯ ಆತಂಕಗಳಿಲ್ಲಾರ್ದೇ ನಿರ್ಭಯವಾಗಿ ಆಡಾಡ್ತಕ್ಕಂಥದ್ದು. ಇವತ್ತು ಗೌರಿ ದಿನ, ಗೌರಿ ಬಗ್ಗೆ ನಾನೊಂದು ಹಾಡು ಬರ್ದಿದ್ದೀನಿ.
ಹೌದು.
ಕರುನಾಡ ಗೌರಮ್ಮ ನಿನ್ಯಾರು ಕೊಂದಮ್ಮ ಕೊನೆಗರು ಕಾರೆ ಸರೇ ಈ ನೆಲದ ಧ್ವನಿಯೇ ಓ ನನ್ನ ತಾಯೇ ನೀ ನಾನೇಳುತ್ತೀನಿ ತಾಯೇ ಬಜರಂಗಿ ಬಂಡಾರು ಅಂಗಿ ಬಂಡಾರ ಗುಂಡಿಕ್ಯಾರವ್ವ ಜಗ ಬಂಡಾರವ್ವ. ಅಂದ್ರೆ ಒಬ್ಬ ಮಾಧ್ಯಮವಾಗಿ ಶೋಷಕ ವ್ಯವಸ್ಥೆಯನ್ನು ಪರಿಚಯಿಸ್ತಕ್ಕಂಥ ಅಥವಾ ಅಲ್ಲಿರ್ತಕ್ಕಂಥ ಕಪ್ಪು ಹಣವನ್ನ ಛೇದಿಸ್ತಕ್ಕಂಥ ಒಬ್ಬ ಸಾಮಾನ್ಯ ಪತ್ರಕರ್ತರನ್ನು ಹುಡ್ಕೊಳ್ತಕ್ಕಂಥ ಈ ವ್ಯವಸ್ಥೆ ಯಾವ ರೀತಿಯಾಗಿ ಪ್ರಜಾಸತ್ತಾತ್ಮಕವನ್ನು ಪ್ರೇಮಿಸ್ತದೆ, ಯಾವ ತರ ಸಂವಿಧಾನಕ್ಕೆ ರಕ್ಷಣೆ ಇದೆ. ಕೇವಲ ಪತ್ರಕರ್ತರಿಂದ ಒಂದು ವಿಷಯಗಳನ್ನು ಪ್ರಸ್ತಾಪ ಮಾಡೋದಲ್ಲ, ಅದರ ವ್ಯವಸ್ಥೆಯನ್ನ ನಡಗಿಸ್ತಕ್ಕಂಥ, ವ್ಯವಸ್ಥೆಯನ್ನ ಛೇದಿಸ್ತಕ್ಕಂಥ, ವ್ಯವಸ್ಥೆಯನ್ನ ತಪ್ಪಿತಸ್ಥ ಅಪರಾಧ ಸ್ಥಾನದಲ್ಲಿ ನಿಲ್ಲಿಸ್ತಕ್ಕಂಥ ತಾಕತ್ತು ಈ ಮೀಡಿಯಾಸ್ಗಿದೆ ಅನ್ನೋದನ್ನ ಗೌರಿ ಮೂಲಕ ನಾವು ನೋಡ್ಬೇಕಾಗಿದೆ. ಅದಕ್ಕೋಸ್ಕರ ಈ ವಸ್ತುನಿಷ್ಠವಾಗಿರ್ತಕ್ಕಂಥ ಚಳುವಳಿಯನ್ನ, ವೈಜ್ಞಾನಿಕವಾಗಿರ್ತಕ್ಕಂಥ ಚಳುವಳಿಯನ್ನ, ಈ ವೈಚಾರಿಕ ಚಳುವಳಿಯನ್ನ ಕೇವಲ ಗುಂಡಿಕ್ಕಿ ಕೊಲ್ಲಕ್ಕೆ ಸಾಧ್ಯನೇ ಇಲ್ಲ. ಗಾಂಧಿನ ಕೊಲ್ಲಿದ್ದು ಕೂಡ ಇದೇ ಹಂತಕರೆ, ಗೌರಿಯನ್ನು ಕೊಲ್ಲೋದು ಇದೇ ಹಂತಕರೆ, ನಾಳೆ ನಮ್ಮನ್ನು ನಿಮ್ಮನ್ನು ಕೊಲ್ತಕ್ಕಂಥ ಹಂತಕರೆ ಇವರೇ. ಇಂಥ ಒಂದು ಹಂತಕ ಪರಂಪರೆಗೆ ಸೆಕ್ಯೂರಿಟಿ ಆಗಿರೋದೇ ಈ ಶೋಷಕ ವ್ಯವಸ್ಥೆ, ಈ ಪ್ರಜಾಪ್ರಭುತ್ವ. ಆ ಪ್ರಜಾಪ್ರಭುತ್ವ ಬದಲಾಗುವವರೆಗೂ, ನಿಜವಾಗಿರ್ತಕ್ಕಂಥ ಪ್ರಜಾಪಾಲನೆ ಬರೋವರೆಗೂ ಖಂಡಿತ ಈ ಹಾಡುಗಳು, ಈ ಸಾಹಿತ್ಯ, ಈ ಹೋರಾಟ ನಿರಂತರವಾಗಿರ್ತದೆ. ಅದನ್ನು ನಿಲ್ಸಕ್ಕೆ ಯಾವ ಶಕ್ತಿ ಈ ಭೂಮಿಯಲ್ಲಿ ಇಲ್ಲ ಅನ್ನೋದು ನಮ್ಮ ಅಚಲವಾಗಿರ್ತಕ್ಕಂಥ ವಿಶ್ವಾಸ.
Thank you, thank you sir.
Thank you sir.